Hi hello, welcome back to Chaithra's Parapancha. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಹಾಕಿದಂಥ ನಿನ್ನೆ ಲಾಗ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಹಾಗೆ ಕೆಲವೊಂದು ಟಿಪ್ಸ್ ಕೂಡ ನಿಮ್ಮ ಕಮೆಂಟ್ ಮೂಲಕ ನನಗೆ ತಿಳಿಸಿದ್ದೀರಾ. ತುಂಬಾ ಖುಷಿಯಾಯಿತು ಅದನ್ನೆಲ್ಲ ನೋಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಇವತ್ತು ದೇವರ ಮನೇನ ಕ್ಲೀನ್ ಮಾಡ್ತಾ ಇದ್ದೀನಿ. ಯೂಶ್ವಲ್ ಆಗಿ ನಾನು ದೇವ್ರ ಮನೇನ ಹಾಗೆ ದೇವ್ರ ಪಾತ್ರೆ ಮಾತ್ರ 15 ದಿನಕ್ಕೊಂದ್ಸಲ ತೆಗೆದು ಕ್ಲೀನಾಗಿ ತೊಳೆದು ಜೋಡಿಸ್ಬಿಡ್ತೀನಿ. ಈ ರೀತಿ ದೇವ್ರ ಮನೆ ಫುಲ್ ಡೀಪ್ ಕ್ಲೀನ್ ಮಾಡೋದು ಅಂದರೆ ಹಬ್ಬಗಳಲ್ಲೇ ಪ್ರತಿಯೊಂದು ಫೋಟೋ ಎಲ್ಲ ತೆಗೆದು ಟೈಲ್ಸು ಎಲ್ಲ ಕೂಡ ಒರೆಸಿ ಮಾಡ್ಕೊತೀನಿ. ಹೇಗೆ ಇದ್ದರೂ ನಮ್ಮ ಹಿಂದೂ ಇದರಲ್ಲಿ 2 ಮಂತ್ಸ್ ಅಥವಾ 1.5 ಮಂತ್ಸ್ಗೆಲ್ಲ ಒಂದೊಂದು ಹಬ್ಬಗಳು ಬಂದೇ ಬರುತ್ತೆ. ಸೊ ಆ ಟೈಮ್ನಲ್ಲಿ ಈ ರೀತಿ ತೆಗೆದು ಎಲ್ಲನೂ ಕೂಡ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಹಾಗೆ ನೀವು ನಮ್ಮ ದೇವ್ರ ಮನೆ ಟೈಲ್ಸ್ನ ನೋಡ್ಬೋದು. ಎಲ್ಲ ದೇವರು ಕೂಡ ನಮ್ಮ ದೇವ್ರ ಮನೆ ಟೈಲ್ಸ್ನಲ್ಲೇ ಇದ್ದಾರೆ. ಪ್ರತಿಯೊಂದು ದೇವ್ರು ಕೂಡ ಇದ್ದಾರೆ, ಯಾವುದು ಮಿಸ್ಸಿಂಗ್ ಅನ್ನೋದೇ ಇಲ್ಲ. ಸೊ ಆ ರೀತಿ ಮಾಡಿಸಿದ್ದಾರೆ ಆವಾಗ್ಲಿನ ಕಾಲದಲ್ಲೇ ನಮ್ಮ ಮಾವ ಮಾಡಿಸಿರೋ ಅಂಥದ್ದು, ಪ್ರತಿಯೊಂದು ದೇವರು ಕೂಡ ಇರಬೇಕು ಅಂತ. ಸೊ ಇಲ್ಲಿ ಟೈಲ್ಸ್ ಎಲ್ಲ ಒರೆಸಿದ ನಂತರ ಕಟ್ಟೆಯನ್ನು ಒರೆಸ್ಕೊತಾ ಇದ್ದೀನಿ. 2 ಮೆಟ್ಲುಗಳಿದ್ದಾವೆ ನಮ್ಮ ದೇವ್ರ ಮನೆಗೆ. ಸೊ ಅದನ್ನು ಕೂಡ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಇದನ್ನು ನಾನು ಹಾಗೆ ಲೈಸಾಲ್ ಹಾಕ್ಕೊಂಡು ಬಿಸಿನೀರಿನಲ್ಲಿ ಒರೆಸ್ಕೊತಾ ಇರೋವಂಥದ್ದು. ಕ್ಲೀನಾಗಿ ಏನೇ ಜಿಡ್ಡು ಅಥವಾ ಈ ದೀಪ ಗಂಧದ ಕಡ್ಡಿ ಹಚ್ಚುವಾಗ ಅದ್ರದ್ದು ಹೊಗೆ ಇದೆಲ್ಲ ಹೋಗಿ ಕೂತಿರುತ್ತೆ. ಸೊ ಅದರಿಂದ ಕ್ಲೀನಾಗಿ ಒಂದ್ಸಲ ಒರೆಸ್ಕೊತಾ ಇರೋವಂಥದ್ದು. ಇದೆಲ್ಲ ಒರೆಸಿದ ನಂತರ ಫೋಟೋಸ್ನೆಲ್ಲ ಕ್ಲೀನಾಗಿ ಒರೆಸಿ ಅರೇಂಜ್ ಮಾಡಿ ಅದರ ಜಾಗಕ್ಕೆ ಇಟ್ಬಿಡ್ತೀನಿ. ಸೊ ಹಬ್ಬಗಳಲ್ಲಿ ಈ ರೀತಿ ಕ್ಲೀನ್ ಮಾಡೋದ್ರಿಂದ, ಕ್ಲೀನ್ ಮಾಡಿ ನಾವು ಹಬ್ಬ ಮಾಡುವಾಗ ಏನೋ ಒಂಥರ ಚೆನ್ನಾಗಿ ಅನಿಸ್ತಾ ಇರತ್ತೆ ದೇವ್ರ ಮನೆ ನೋಡೋದಕ್ಕೆ. ಕ್ಲೀನಾಗಿ ಎಲ್ಲನೂ ಅಚ್ಚುಕಟ್ಟಾಗಿದೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಹಬ್ಬಗಳಲ್ಲಿ ನಾವು ಈ ರೀತಿ ಮನೆ ಕ್ಲೀನಿಂಗು, ದೇವ್ರ ಮನೆ ಕ್ಲೀನಿಂಗು ಪ್ರತಿಯೊಂದು ಕೂಡ ನಡೀತಾ ಇರುತ್ತೆ. ಫ್ರೆಶ್ನೆಸ್ ಇರುತ್ತೆ. ಸುಮ್ಮನೆ ಮಾಡಿ ಅಂದರೆ ಮಾಡೋದಿಲ್ಲ ನಾವುಗಳು, ಹಬ್ಬ ಇದೆ ಅಂದರೆ ಮಾಡೇ ಮಾಡ್ತೀವಿ. ಈಗ ನಾನು ಫೋಟೋಸ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಅದನ್ನೆಲ್ಲ ಇಟ್ಬಿಟ್ಟು ಆ ನಂತರ ನಾನು ದೇವ್ರ ಪಾತ್ರೆ ತೊಳೆಯೋದಕ್ಕೆ ಹೋಗ್ತೀನಿ. ಇಲ್ಲಿ ಕ್ಲೀನಾಗಿ ಅರೇಂಜ್ ಆಗಿಬಿಟ್ರೆ ದೇವ್ರ ಪಾತ್ರೆ ತೊಳೆದ ತಕ್ಷಣ ಅದನ್ನು ಕೂಡ ತಂದು ಅರೇಂಜ್ ಮಾಡಿಬಿಡ್ಬೋದು. ಇಲ್ಲ ಅಂದರೆ ತೊಳೆದಿರೋ ದೇವ್ರ ಪಾತ್ರೆನ ಅಲ್ಲೇ ಹಾಗೆ ಇಟ್ಬಿಟ್ರೆ ಇಲ್ಲಿ ಕ್ಲೀನ್ ಮಾಡ್ಕೊಳಕ್ಕೆ ಬಂತು ಅಂದರೆ ಅಲ್ಲೇನಾದರೂ ಅಡುಗೆ ಮನೆಯಲ್ಲೇ ತೊಳೆಯೋದ್ರಿಂದ ಎಂಜ್ಲು ಪಾತ್ರೆನೋ ಮತ್ತೊಂದು ಏನೋ ಒಂದು ಹೋದರೆ ಸುಮ್ಮನೆ ತೊಳೆದಿರೋದು ಕ್ಲೀನಾಗಿ ಮಡಿಯಿಂದ ತೊಳೆದಿರೋದು ಕೂಡ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಮೊದಲು ದೇವ್ರ ಮನೆ ಫುಲ್ಲು ರೆಡಿ ಮಾಡಿ ದೇವ್ರ ಪಾತ್ರೆ ತೊಳೆದ ತಕ್ಷಣ ಅದು ಡೈರೆಕ್ಟ್ ದೇವ್ರ ಮನೆಗೆ ತಗೊಂಡು ಬರೋ ರೀತೀಲಿ ಕ್ಲೀನಾಗಿ ದೇವ್ರ ಮನೆನ ಫಸ್ಟು ಸೆಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ನಾನು ಪ್ರತಿಯೊಂದು ಫೋಟೋನು ಒರೆಸಿ ಅದಕ್ಕೆ ಬೊಟ್ಟನ್ನ ಇಡ್ತಾ ಇದ್ದೀನಿ. ನಮ್ಮನೆ ತುಂಬಾ ದೇವ್ರ ಫೋಟೋಸ್ ಇದೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಇದೆ ನಮ್ಮ ಮನೇಲಿ. ಮೇ ಬಿ ಮುಂಬರುವ ದಿನಗಳಲ್ಲಿ ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಸಾರ್ಟ್ ಔಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅದು ಯಾವತ್ತಾಗತ್ತೆ ಅಂತ. ನಾನಿಲ್ಲಿ ಫಸ್ಟು ಒದ್ದೆ ಬಟ್ಟೆಯಲ್ಲಿ ಒರೆಸಿ ಆನಂತರ ಒಂದು ಡ್ರೈ ಬಟ್ಟೆ ಕೂಡ ಇಟ್ಕೊಂಡಿದ್ದೀನಿ, ಅದರಲ್ಲಿ ಒರೆಸ್ಕೊತಾ ಇದ್ದೀನಿ. ಹಾಗೆ ನಾವು ದೇವರ ಮನೇನ ಯಾವಾಗಂದ್ರೆ ಅವಾಗೆಲ್ಲ ಕ್ಲೀನ್ ಮಾಡಬಾರ್ದು, ಅದಕ್ಕೂ ಕೂಡ ಇಂಥ ದಿನ ಮಾಡಬೇಕು ಅನ್ನೋದಿದೆ. ವಾರದಲ್ಲಿ ನಾವು ಮಂಗಳವಾರ, ಶುಕ್ರವಾರ ಹಾಗೂ ನಮ್ಮ ಮನೆ ದೇವರ ವಾರ ಯಾವತ್ತಿರುತ್ತೆ ಅವತ್ತೆಲ್ಲ ನಾವು ದೇವ್ರ ಮನೇನ ಕ್ಲೀನ್ ಮಾಡಬಾರ್ದು, ದೇವ್ರ ಫೋಟೋಗಳಾಗಲಿ ವಿಗ್ರಹಗಳಾಗಲಿ ತೆಗಿಬಾರ್ದು. ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ವಿಶೇಷ ದಿನಗಳೇನಿರುತ್ತೆ ಅಂಥ ದಿನಗಳಲ್ಲಿ ನಾವು ದೇವ್ರ ಫೋಟೋಸ್ನ ಮತ್ತು ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಸೊ ಅವತ್ತು ದೇವರಿಗೆ ವಿಶೇಷ ಶಕ್ತಿ ಇರುತ್ತೆ. ಸೊ ನಾವು ಅವತ್ತು ಅದನ್ನು ತೊಳೆಯೋದಾಗಲಿ ಇದೆಲ್ಲ ಮಾಡಿದ್ರೆ ಮನೆಗೆ ಅಷ್ಟು ಒಳ್ಳೆಯದಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಹೇಳ್ತಾರೆ. ನಾನು ಯಾವುದೇ ಕಾರಣಕ್ಕೂ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ವಿಶೇಷ ದಿನಗಳಲ್ಲಿ ನಾನು ದೇವ್ರ ಮನೆ ಕ್ಲೀನ್ ಮಾಡೋದಿಲ್ಲ. ಆದರೂ ಇಂದ್ಲಿ ದಿನ ಈ ಹೇಗಿದ್ರು ಇವತ್ತು ಸ್ಯಾಟರ್ಡೇ ನಾನು ಕ್ಲೀನ್ ಮಾಡ್ತಾ ಇರೋದು. ನಾಳೆ ಸಂಡೇ ನಮ್ಮ ಮನೆ ದೇವ್ರ ವಾರ ಇದೆ, ಸೊ ಅವತ್ತು ನಾವು ಕ್ಲೀನ್ ಮಾಡೋದಿಲ್ಲ. ಮಂಡೇ ಹಬ್ಬ ಇದೆ, ಸೊ ಅದಕ್ಕೋಸ್ಕರ ನಾನು ಇವತ್ತೇ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ರೀತಿ ಏನಾದರೂ ದಿನಗಳು ಮಧ್ಯ ಬಂದರೆ ಆದರೂ ನೆಕ್ಸ್ಟ್ ಇನ್ಯಾವತ್ತು ನಮಗೆ ಏನೂ ಇಲ್ಲ ಅವತ್ತು ಅಂಥ ದಿನ ನಾನು ಕ್ಲೀನ್ ಮಾಡ್ಕೋತೀನಿ. ಸೊ ಯಾವಾಗಂದ್ರೆ ಅವಾಗೆಲ್ಲ ದೇವ್ರ ಫೋಟೋಸ್ನ, ದೇವ್ರ ಮನೆ ಕ್ಲೀನಿಂಗ್ನ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಇದೊಂದು ನನಗೆ ಗೊತ್ತಿರೋ ಟಿಪ್ನ ನಾನು ಹೇಳಿದೆ. ಹಾಗೆ ನಿಮಗೆ ಏನಾದರೂ ಗೊತ್ತಿದ್ದರೆ ದೇವ್ರ ಮನೆ ಕ್ಲೀನಿಂಗ್ ವಿಷಯದಲ್ಲಿ ನನಗೂ ಕೂಡ ನೀವು ಶೇರ್ ಮಾಡ್ಕೋಬೋದು, ನಾನು ಕೂಡ ಕಲ್ತ್ಕೋತೀನಿ. ಸೊ ನಮ್ಮ ಮನೆ ದೇವರು ಕಾಲಭೈರೇಶ್ವರ ಸ್ವಾಮಿ. ಈಗಾಗಲೇ ನಿಮಗೆ ಕೆಲವೊಂದು ವೀಡಿಯೋಸ್ನಲ್ಲಿ ಗೊತ್ತಿದೆ ಅಂತ ಭಾವಿಸ್ತೀನಿ. ಸೊ ಅದರಿಂದ ನಮಗೆ ವಾರ ಬಂದು ಭಾನುವಾರನೇ ಬರುತ್ತೆ. ನಾವು ಎಷ್ಟೇ ಏನೇ ಲೇಸಿನೆಸ್ ಭಾನುವಾರ ಅಂದರೂ ಕೂಡ ದೇವ್ರ ಪೂಜೆ ಮಿಸ್ ಮಾಡೋದೇ ಇಲ್ಲ. ದೇವ್ರ ಪೂಜೆ ಅಂತೂ ಹಾಗೇ ಆಗುತ್ತೆ. ವಾರ ಇರೋದ್ರಿಂದ ಅವತ್ತು ನಾವು ಮಾಡೇ ಮಾಡ್ತೀವಿ, ಮಿಸ್ ಮಾಡಲ್ಲ. ಹಾಗೆ ನನ್ನ ಫೇವ್ರೇಟ್ ದೇವರು, ಒಬ್ಬೊಬ್ರಿಗೆ ಇಂಥ ದೇವರು ತುಂಬ ಇಷ್ಟ ಅಂತ ಇರುತ್ತಲ್ವ, ಅಂಥದ್ರಲ್ಲಿ ನನಗೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ನನಗೆ ತುಂಬಾ ಇಷ್ಟ. ಯಾಕೆ ಅಂತ ಗೊತ್ತಿಲ್ಲ, ನಾನು ಮುಂಚೆಯಿಂದನೂ ನನ್ನ ಮದುವೆಗೂ ಮೊದಲಿಂದನೂ ರಾಘವೇಂದ್ರ ಸ್ವಾಮಿಗಳನ್ನ ತುಂಬಾ ಆರಾಧಿಸ್ತೀನಿ. ಮತ್ತು ನನಗೆ ಏನೋ ಒಂದು ನಂಬಿಕೆ, ಅವ್ರನ್ನ ಬಲವಾಗಿ ಕೇಳಿಕೊಂಡ್ರೆ, ಭಕ್ತಿಯಿಂದ ಕೇಳಿಕೊಂಡ್ರೆ ಅವ್ರು ಅದನ್ನು ಈಡೇರಿಸಿದ್ದಾರೆ ಇದುವರೆಗೂ. ಅದು ಸ್ವಲ್ಪ ಲೇಟ್ ಆಗ್ಬೋದು ಅಥವಾ ಕೇಳಿದ ತಕ್ಷಣವೇ ಆಗಿರ್ಬೋದು, ಬಟ್ ಅದು ಆಗೇ ಆಗುತ್ತೆ. ನನಗೆ ಅದು ತುಂಬಾ ನಂಬಿಕೆ ಇದೆ, ಅದಕ್ಕೋಸ್ಕರ. ಹಾಗೆ ನಾನು ಮದುವೆಗೂ ಮೊದಲು ಆಫೀಸ್ಗೆ ಹೋಗುವಾಗ ನಮ್ಮ ಆಫೀಸ್ ಹತ್ರನೇ ರಾಘವೇಂದ್ರ ಸ್ವಾಮಿ ಮಠ ಇತ್ತು. ಪ್ರತಿ ಗುರುವಾರ ಮಿಸ್ ಇಲ್ದಂಗೆ ನಾನು ಹೋಗ್ತಾ ಇದ್ದೆ ರಾಘವೇಂದ್ರ ಸ್ವಾಮಿ ಮಠಗಳಿಗೆ. ಒಂದು ದಿನವೂ ಕೂಡ ಮಿಸ್ ಮಾಡ್ಕೊತಾ ಇರಲಿಲ್ಲ.
ಸೊ ಅದಕ್ಕೆ ನನಗೆ ತುಂಬಾ ಇಷ್ಟ. ಏನೋ ಒಂಥರ ನನಗೆ ಪಾಸಿಟಿವ್ ಫೀಲಿಂಗ್ ರಾಘವೇಂದ್ರ ಸ್ವಾಮಿಗಳು ಅಂದ್ರೇ ಒಂಥರ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಯಾವ ದೇವರು ತುಂಬ ಇಷ್ಟ ಅಂತ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ದೇವ್ರ ಫೋಟೋಸ್ನೆಲ್ಲ ಅದಾದ್ರ ಜಾಗಕ್ಕೆ ಇಟ್ಬಿಡ್ತೀನಿ. ಆವಾಗ ನನಗೆ ಆಗಲೇ ಹೇಳ್ದಾಗೆ ದೇವ್ರ ಪಾತ್ರೆ ತೊಳೆದ ತಕ್ಷಣ ಅದನ್ನು ತಂದು ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಸೊ ಅದಕ್ಕೋಸ್ಕರ ಎಲ್ಲನೂ ಫಸ್ಟು ದೇವ್ರ ಮನೆ ಫುಲ್ ಕ್ಲೀನ್ ಮಾಡಿ ಅದು ಕ್ಲೀನಾಗಾದ್ರ ಜಾಗಕ್ಕೆಲ್ಲ ಅರೇಂಜ್ ಮಾಡಿದ ನಂತರನೇ ನಾನು ದೇವ್ರ ಪಾತ್ರೆ ಕ್ಲೀನಿಂಗಿಗೆ ಹೋಗೋ ಅಂಥದ್ದು. ಹಾಗೆ ಈ ರೀತಿ ಎಲ್ಲ ಕ್ಲೀನ್ ಮಾಡಿ ಸಂಜೆ ನೀವು ಬಂದು ದೇವ್ರ ಮನೆ ಬಾಗಿಲು ತೆಗೆದ್ರೆ ದೀಪ ಹಚ್ಚೋದಕ್ಕೆ ಏನೋ ಒಂಥರ ಪರಿಮಳ ಇರುತ್ತೆ, ಘಮ ಘಮ ಅಂತಿರುತ್ತೆ, ಒಂಥರ ಫ್ರೆಶ್ನೆಸ್ಸು, ಗುಡ್ ವೈಬ್ಸು ಎಲ್ಲನೂ ಕೂಡ ಇರುತ್ತೆ. ಕ್ಲೀನ್ ಮಾಡಿದ್ರೆ ಹಾಗೆ ಅಲ್ವಾ, ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಕೂಡ ಇರುತ್ತೆ. ನಾನು ಇದು ಮಧ್ಯಾಹ್ನ ನನ್ನ ಕೆಲಸ ಎಲ್ಲ ಮುಗಿದು ಸಂಜೆ ದೀಪ ಹಚ್ಚೋದಕ್ಕೆ ದೇವ್ರ ಮನೆಗೆ ಹೋದಾಗ ನನಗೆ ಆ ಫೀಲಿಂಗ್ ಆಯಿತು, ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ಈಗ ನಾನು ದೇವ್ರ ಪಾತ್ರೆನ ತೊಳೆಯೋದಕ್ಕೆ ಪಿತಾಂಬರಿನ ಯೂಸ್ ಮಾಡ್ತೀನಿ. ನೀವು ಯಾವುದು ಯೂಸ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ಇನ್ನೂ ಈಸಿ ವೇ ಇದೆಯಾ ತುಂಬ ಚೆನ್ನಾಗಿ ಶೈನಿಂಗ್ ಬರೋದಕ್ಕೆ ಅಂತ ಕೂಡ ನನಗೆ ತಿಳಿಸಿ. ನಾನು ಕೂಡ ಅದನ್ನು ಟಿಪ್ಸ್ನ ಅಳವಡಿಸ್ಕೋತೀನಿ. ಸೊ ನನಗೆ ಪಿತಾಂಬರಿಲಿ ತೊಳೆದ್ರೆ ಫುಲ್ ಕ್ಲೀನ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗೆ ನನಗೆ ಅದು ಕೂಡ ಕ್ಲೀನ್ ಅಂತ ಅನಿಸುತ್ತೆ. ಸೊ ಆದ್ದರಿಂದ ನಾನು ಪಿತಾಂಬರಿನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ವರ್ಷದಿಂದ ನಾನು ಪಿತಾಂಬರಿಲೇ ತೊಳೆಯೋದು. ಹುಣಸೆಹಣ್ಣು, ರಂಗೋಲಿ ಪೌಡರು ಇದು ಯಾವುದು ಕೂಡ ಯೂಸ್ ಮಾಡೋದಿಲ್ಲ. ನನಗದು ಸ್ವಲ್ಪ ರಿಸ್ಕಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಪಿತಾಂಬರಿನೇ ಯೂಸ್ ಮಾಡೋದು. ಬೇಗ ಕ್ಲೀನ್ ಆಗುತ್ತೆ, ಕ್ವಿಕ್ ಆಗುತ್ತೆ ಕೆಲಸ, ತುಂಬ ಹೊತ್ತು ಹಿಡಿಯೋದಿಲ್ಲ. ನಾನು ದೀಪ ತೊಳೆಯುವಾಗ ಮಾತ್ರ ಸ್ವಲ್ಪ ಸೋಪ್ ಯೂಸ್ ಮಾಡ್ತೀನಿ, ಅದು ಜಿಡ್ಡಿರೋದ್ರಿಂದ ಸೋಪಲ್ಲಿ ಒಂದು ಟೈಮ್ ತೊಳೆದು ಆನಂತರ ಪಿತಾಂಬರಿಲಿ ತೊಳಿತೀನಿ. ಇನ್ನೆಲ್ಲನೂ ಕೂಡ ಹಾಗೆ ಪಿತಾಂಬರಿಲೇ ವಾಶ್ ಮಾಡ್ತೀನಿ. ಹಾಗೆ ನಮ್ಮದು ಬೋರ್ವೆಲ್ ನೀರಾಗಿರೋದ್ರಿಂದ ತುಂಬ ದಿನ ಶೈನಿಂಗ್ ಹಾಗೆ ಇರೋದಿಲ್ಲ, ಬೇಗನೆ ಕಪ್ಪಗಾಗ್ಬಿಡುತ್ತೆ. ಕಾವೇರಿ ವಾಟರಲ್ಲಿ ತೊಳೆದ್ರೆ ತುಂಬ ದಿನ ಅದ್ರ ಶೈನಿಂಗ್ ಇರುತ್ತೆ ಅಂತ ಹೇಳ್ಬೋದು. ಸೊ ನಾನು ದೇವ್ರ ಮನೆ ಕೆಲಸ ಎಲ್ಲ ಮಾಡಿ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದಿದ್ದು ಕ್ಲೀನ್ ಮಾಡಿದ್ದಿತ್ತಲ್ವ, ಅದನ್ನೆಲ್ಲ ವಾಶ್ಗೆ ಹಾಕಿದ್ದೆ. ಸೊ ಅದು ಕೂಡ ವಾಷಿಂಗ್ ಆಗಿತ್ತು. ಬಿಸಿಲು ಕೂಡ ತುಂಬ ಚೆನ್ನಾಗಿರೋದ್ರಿಂದ ಹಬ್ಬಗಳು ಬಂದರೆ ಈ ಥರ ಬಿಸಿಲಿದ್ಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ಟೆಗಳೆಲ್ಲ ಒಣಗಾಕೋದಕ್ಕೆ, ಬೆಡ್ಶೀಟ್ಗಳು ಒಣಗಾಕೋದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಅದನ್ನು ಕೂಡ ಒಣಗಾಕಿ ನಾನು ಫುಲ್ ರೆಸ್ಟ್ ಮಾಡಿಬಿಟ್ಟೆ. ಇನ್ನೇನು ವೀಡಿಯೋಸು ಸಂಜೆ ಆದಮೇಲೆ ಇನ್ನೇನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂದರೆ 3 ದಿನದಿಂದ ಕೆಲಸನೇ ಆಗಿದೆ. ನಾವು ರೆಸ್ಟು ಸ್ವಲ್ಪ ಮಧ್ಯದಲ್ಲಿ ರೆಸ್ಟ್ ಮಾಡಲಿಲ್ಲ ಅಂದರೆ ಮತ್ತು ಹಬ್ಬದ ದಿನ ಹುಷಾರು ತಪ್ಪೋ ಚಾನ್ಸಸ್ ಇರುತ್ತೆ, ಅಥವಾ ಹಬ್ಬದ ದಿನ ಫ್ರೆಶ್ನೆಸ್ ಇರೋದಿಲ್ಲ, ಎನರ್ಜಿ ಇರೋದಿಲ್ಲ, ಮೇಯ್ನ್ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾನು ಇನ್ನೇನು ವೀಡಿಯೋಸ್ ಮಾಡೋದಕ್ಕೆ ಹೋಗಲಿಲ್ಲ. ಸಂಜೆ ಮೇಲೆ ನಾನು ಫುಲ್ ರೆಸ್ಟೇ ಮಾಡಿದ್ದು. ಇನ್ನು ಸಂಜೆ ಮಾಮೂಲಿ ರೊಟೀನ್ಸ್ ಇರುತ್ತಲ್ವ, ರಾತ್ರಿ ಅಡುಗೆಗೆ. ಮತ್ತು ಅವರೆಕಾಳು ತಂದಿದ್ದರು ಅಪ್ಪ ಅಮ್ಮ, ಅದು ಅವರೆಕಾಳೆಲ್ಲ ಬಿಡಿಸ್ಕೊಂಡು ಮಾತಾಡಿಕೊಂಡು ಈ ರೀತಿ ಈವ್ನಿಂಗ್ ಕೂಡ ನಮ್ಮದು ಕಳೀತು. ಸೊ ಇದೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೊಸಬ್ರಿಗೆ ಎಂಕರೇಜ್ ಮಾಡಿ. ನನಗೆ ಅಂತ ಅಲ್ಲ, ಯಾರ್ಯಾರು ಹೊಸ ಯೂಟ್ಯೂಬರ್ಸ್ ಇದ್ದಾರೆ ಅವರೆಲ್ರಿಗೂ ಕೂಡ ಎಂಕರೇಜ್ ಮಾಡಿ. ಯೂಟ್ಯೂಬ್ ವೀಡಿಯೋಸ್ ಮಾಡಿಕೊಂಡು ಕೆಲಸ ಮಾಡೋದು ತುಂಬಾ ಕಷ್ಟವಾದ ಕೆಲಸ. ಯೂಶ್ವಲಿ ನಾವು ಕೆಲಸ ಮಾಡುವಾಗ ಆರಾಮಾಗಿ ಮಾಡಿಬಿಡ್ತೀವಿ. ನನಗೆ ಒಂದು ಹಾಫ್ ಆನ್ ಅವರ್ ಆಗೋ ಕೆಲಸನ ಈಗ ವೀಡಿಯೋ ಮಾಡ್ಕೊಂಡು ಮಾಡುವಾಗ 1 ಅವರ್, 1.5 ಅವರ್ ತಗೊಳುತ್ತೆ. ನಾವು ಯಾಕೆಂದರೆ ಅದು ವೀಡಿಯೋ ರೆಕಾರ್ಡಿಗೆ ಪ್ಲೇಸ್ ಮಾಡಬೇಕು, ಅದು ರೆಕಾರ್ಡ್ ಆಗ್ತಿದೆಯಾ ನೋಡ್ಕೋಬೇಕು. ಸೊ ಇದೆಲ್ಲ ಇರುವಾಗ ಸ್ವಲ್ಪ ನಮಗೆ ಕೆಲಸ ಇನ್ನೂ ಸ್ವಲ್ಪ ಟೈಮ್ ಹಿಡಿದ್ಬಿಡುತ್ತೆ. ಸೊ ಅದೊಂದು ಶ್ರಮಕ್ಕೋಸ್ಕರ ನೀವೊಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಆ ಶ್ರಮ ಎಲ್ಲ ಕಾಣೋದಿಲ್ಲ, ನಮಗಿನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡಬೇಕು ಅಂತ ಇಷ್ಟ ಆಗುತ್ತೆ, ಎನರ್ಜಿ ಬರುತ್ತೆ ನಿಮ್ಮೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಹಾಗೆ ಲೈಕ್ ಕೂಡ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ take care, love you a lot, thank you, thank you for your support.